ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರೆ VA talks. ಇವತ್ತಿನ ವಿಷಯ ಬಂದಿರಪ್ಪ ಅಂದರೆ, ಈ ವಾರ ನಿಜಕ್ಕೂ ಯಾರು ಕ್ಯಾಪ್ಟನ್ ಆಗಿದ್ದು, ಸೊ 12ನೇ ವಾರದ ಯಾರು ಈ ವಾರ ಕ್ಯಾಪ್ಟನ್ ಆಗಿದ್ದು, ಅದ್ರ ಬಗ್ಗೆ ಪೂರ್ತಿಯಾದ ವಿವರ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ರೌಂಡಲ್ಲಿ ಹೊರಗಡೆ ಹೋದರು, ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ಚಾಲೆಂಜ್ ರೌಂಡ್ ನಡೀತಾ ಇದೆ ಬಿಗ್ ಬಾಸ್ ಮನೇಲಿ ಅಂತ. ಸೊ ಅದೇ ರೀತಿಯಾಗಿ ಮೊದಲನೇ ಚಾಲೆಂಜು ಗೆದ್ದಿರೋದು ರಜತ್ ಅವರ ತಂಡ. ಸೊ ಅದೇ ರೀತಿಯಾಗಿ ಲೈಕ್ ಇನ್ನೊಂದು ಟಾಸ್ಕ್ ಏನಿದೆ, ಅದು ಸಹ ಗೆದ್ದಿರೋದು ಅಶ್ವಿನಿ ತಂಡ. ಇನ್ನೊಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದು ಗೆದ್ದಿರೋದು ರಜತ್ ತಂಡ. ಪುನಃ ಲಾಸ್ಟ್ ಕೊನೆಯ ಟಾಸ್ಕ್ ಏನಿದೆ, ಅದನ್ನು ಯಾರು ಗೆದ್ರು ಅಂತ ನಿಮಗೆ ಕೊನೆಯದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದು ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಇವಾಗ ಒಂದು ಹೊಸ ಪ್ರೊಮೋ ಮಾಡಿದ್ದಾರೆ. ಸೊ ಮಾಳೋರು ಆ ಥರ ಕಟ್ಟಿಂಗ್ ಮಾಡಿಸ್ಕೋಬೇಕಾಗಿತ್ತು. ಸೊ ಅದೇ ರೀತಿಯಾಗಿ ಲೈಕ್ ಮಾಳೋರ್ನ ಚೂಸ್ ಮಾಡಿ ಮಾಳೋರ್ನೇ ಆ ಥರ ಕಟ್ಟಿಂಗ್ ಮಾಡಿಸ್ಕೊಳ್ಳೋ ಥರ ಮಾಡಿದ್ರು. ಸೊ ಆದ್ರಿಂದ ಏನಪ್ಪ ಆಯಿತು ಅಂದರೆ, ಇವಾಗ ಎರಡು ಟೀಮ್ಗಳ ಸ್ಕೋರ್ ಏನಿದೆ, ಅದು ಡ್ರಾ ಆಯಿತು ವೀಕ್ಷಕರೇ. ಸೊ ಈಗ ಒಂದು ಟ್ವಿಸ್ಟ್ ಕೊಡ್ತಾರೆ ಬಿಗ್ ಬಾಸ್. ಏನಪ್ಪ ಟ್ವಿಸ್ಟು ಅಂದರೆ, ಎರಡು ಟೀಮ್ಗಳಿಂದ ಒಬ್ಬೊಬ್ಬ ವ್ಯಕ್ತಿಗಳನ್ನ ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಳಿಸ್ಬೇಕು. ಸೊ ಅದೇ ರೀತಿಯಾಗಿ ವೀಕ್ಷಕರೇ, ಈ ರಜತ್ ಅವರ ತಂಡದಿಂದ ಕಾವ್ಯ ಅವರು ಗೋಲ್ಡ್ ಕಲರ್ನ ಹಾಕೊಂಡಿರೋದ್ರಿಂದ ಅವ್ರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಕಳಿಸ್ತಾ ಇದ್ದಾರೆ ವೀಕ್ಷಕರೇ. ಸೊ ಇನ್ನು ಅಶ್ವಿನಿ ಅವರ ಟೀಮಿಗೆ ಬಂದರೆ, ಸೂರಜ್ ಮತ್ತು ಧ್ರುವಂತ್ ಅವರ ನಡುವೆ ಇನ್ನೂ ಕನ್ಫರ್ಮ್ ಆಗಿಲ್ಲ, ಸೂರಜ್ ಆಡಿದ್ರೆ ಧ್ರುವಂತ್ ಆಡಿದ್ರೆ. ನೆನ್ನೆ ಲೈವಲ್ಲಿ ನೋಡಿದ್ರೆ ಸೂರಜ್ ಅವರು ಆಡ್ತಾ ಇದ್ದಾರೆ ಟಾಸ್ಕ್ನ. ಸೊ ಅದಕ್ಕಾಗಿ ಸೂರಜ್ ಅವ್ರನ್ನ ಕಳಿಸಿದ್ರು ಅಂತ ಅಪ್ಡೇಟ್ ಬಂದಿದೆ. ಸೊ ಇನ್ನೂ ಗೊತ್ತಿಲ್ಲ. ಸೊ ಇವರ ಇಷ್ಟು ಜನದಲ್ಲಿ ಲೈಕ್ ಅಶ್ವಿನಿ, ಗಿಲ್ಲಿ, ರಾಶಿಕಾ, ಆಮೇಲೆ ಸೂರಜ್ ಹಾಗೂ ಕಾವ್ಯ, ಸೊ ಇಷ್ಟು ಜನ ನಡುವೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತು ನಿನ್ನೆ. ಸೊ ಕ್ಯಾಪ್ಟನ್ ಯಾರು ಅಂತ ತಿಳಿಸ್ಕೊಟ್ಟಿದ್ದೆ ಕಳೆದ ವಿಡಿಯೋದಲ್ಲಿ, ಹೋಗಿ ನೋಡ್ಕೊಬನ್ನಿ ಪೂರ್ತಿಯಾಗಿ ವೀಕ್ಷಕರೇ. ವೀಕ್ಷಕರೇ, ಒಂದು ಕನ್ಫರ್ಮ್ ಅಪ್ಡೇಟ್ ಕೊಡ್ತೀನಿ. ಈ ವಾರ ಗಿಲ್ಲಿ ಬ್ಯಾಡ್ ಲಕ್ ಆಗಿ ಲೈಕ್ ಕ್ಯಾಪ್ಟನ್ ಆಗಿಲ್ಲ ವೀಕ್ಷಕರೇ. ಸೊ ಈ ವಾರ ಗಿಲ್ಲಿ, ಕಾವ್ಯ ಯಾರು ಸಹ ಕ್ಯಾಪ್ಟನ್ ಆಗಿಲ್ಲ. ಕ್ಯಾಪ್ಟನ್ ಆಗಿರೋರೇ ಬೇರೆ ವೀಕ್ಷಕರೇ. ಇನ್ನು ರೌಂಡ್ ಒನ್ನಲ್ಲಿ ಯಾರಪ್ಪ ಆಚೆ ಬರೋದು ಅಂದರೆ ಕಾವ್ಯ ಅವರು. ಸೊ ಅವ್ರಿಗೆ ಸ್ವಲ್ಪ ಸಣ್ಣದಾದ ಇಂಜುರಿ ಆಗುತ್ತೆ. ಸೊ ಆದ್ರಿಂದ ಲೈಕ್ ರಘು ಅವರು ಬ್ಯಾಂಡೇಜ್ನ ಕಟ್ತಾರೆ. ಅದರ ನಂತರ ಇನ್ನು ಕೊನೆಗೆ ಉಳಿಯೋದು ಯಾರಪ್ಪ ಅಂದರೆ ಸೂರಜ್ ಹಾಗೂ ರಾಶಿಕಾ. ಸೊ ಇವರಿಬ್ಬರಲ್ಲೇ ಒಬ್ರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಹೋಗಿ ನೋಡ್ಕೊಬನ್ನಿ. ಅದಾದ ನಂತರ ಇನ್ನೂ ಹೆಚ್ಚು ತಿಳ್ಕೊಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಅಲ್ಲಿ ನಿಮಗೆ ನಾನು ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನು ಸಹ ಫಾಲೋ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ.